ಅಂದೆ, ಆದರೆ ನನಗೆ ಈಗ ಮತ್ತೆ ನೆನಪು ಬಂತು.
ಹೇಳಿ.
ಸಾಕೇತ್ ರಾಜನ್ರವರ ಕೊಲೆ.
ಹ್ಮ್
ಒಂದು ಕಾರ್ಯಕ್ರಮಕ್ಕೆ ನೀವು ಬಂದಾಗ
ಹ್ಮ್
ಇಲ್ಲೇ ಇದೇ ಅಂಡರ್ಗ್ರೌಂಡಲ್ಲಿ ಹೇಳಿದರೆ ಅವರು ಇವತ್ತು ಇದರ ಲೆಜೆಂಡ್ ಮಾಡುವ ಆಗ್ತಾ ಆಗ್ತಿದ್ರು ಅವರು ಅಂತ.
ಹ್ಮ್ ಹೌದು.
ಸಾಕೇತ್ ರಾಜನವರ ಕೊಲೆ, ಅವರನ್ನು ಅವರ ಅವರನ್ನು ಕಳ್ಕೊಂಡಿದ್ದು ಚಳುವಳಿಗೆ ಆದಂಥ ಹಿನ್ನಡೆ, ಇದ್ರ ಬಗ್ಗೆ ನೀವು ಯಾವ ಥರ ವಿಶ್ಲೇಷಣೆ ಮಾಡ್ತೀರಿ ಸರ್?
ಹ್ಮ್ ಹ್ಮ್ ಸರ್, ಬರೀ ಸಾಕೇತ್ ರಾಜನ್ ಅಲ್ಲ, ಸಾಕೇತ್ ರಾಜನ್ ಜೊತೆ ಶಿವಲಿಂಗನೂ ನಾವು ಅದೇ ಎನ್ಕೌಂಟ್ರಲ್ಲಿ ಕಳ್ಕೊಂಡ್ವಿ.
ಹಾಂ.
ಎರಡೂ ದೊಡ್ಡ ಲಾಸು.
ಹ್ಞೂ ಹ್ಞೂ
ಸಾಕೇತ್ ಅವ್ರ ಬಗ್ಗೆ ಮಾತ್ರ ಹೆಚ್ಚು ಚರ್ಚೆ ಯಾಕೆ ಬರುತ್ತೆ ಅಂತಂದರೆ, ಅವರು ಬೌದ್ಧಿಕವಾಗಿಯೂ ಕೂಡ ಸುಮಾರಷ್ಟು ಆ ಪ್ರಾ ಶಕ್ತಿಯನ್ನು ಹೊಂದಿದ್ದರು.
ಹ್ಞೂ ಹ್ಞೂ ಹ್ಞೂ
ಅವರ ಪುಸ್ತಕಗಳು ಸುಮಾರು ಯೂನಿವರ್ಸಿಟಿನಲ್ಲಿ ಇವತ್ತು ಕೂಡ ರೆಫರೆನ್ಸ್ ಮೆಟೀರಿಯಲ್ ಆಗಿದ್ದಾವೆ.
ಹ್ಞೂ ಹ್ಞೂ ಹ್ಞೂ
ಸಾಕೇತ್ ರಾಜನ್ ಮಾತ್ರ ಅಲ್ಲ, ಮಾವೋಯಿಸ್ಟ್ ಪಾರ್ಟಿನಲ್ಲಿ ಆ ಥರ ಅಪಾರ ಪ್ರತಿಭೆಗಳು ಮತ್ತು ಅಪಾರ ಬದ್ಧತೆ ಉಳ್ಳಂಥವರು ತಮ್ಮ ಪ್ರಾಣವನ್ನು ಕೊಟ್ಟಿದ್ದಾರೆ.
ಹ್ಞೂ
ಅದು ನಿರರ್ಥಕ ಆಗ್ತಾ ಇದೆ. ಯಾಕಂತಂದರೆ ಯಾತ ಯಾರಿವರು ನಕ್ಸಲೈಟರು ಯಾರು ಯಾರಿಗೂ ಗೊತ್ತಿಲ್ಲ.
ಹ್ಞೂ ಹ್ಞೂ ಹ್ಞೂ
ಜನಪರವಾಗಿ ನಾವು ಪ್ರಾಣ ಬಿಡ್ತಿದ್ದೀವಿ ಅಂತ ಅವ್ರು ಅನ್ಕೋಬೋದಾಗಲಿ, ಜನರಿಗೆ ಗೊತ್ತಿಲ್ವಲ್ಲ.
ಹೌದೌದೌದು.
ಈ ಒಂದು ವೈರುಧ್ಯವನ್ನು ಎಲ್ಲಿಯ ತನಕ ಅರ್ಥ ಮಾಡ್ಕೊಳ್ಳೋದಿಲ್ಲ, ಅಲ್ಲಿಯ ತನಕ ಈ ತ್ಯಾಗಗಳೇನಿದ್ದಾವೆ ಅದು ನಿರರ್ಥಕವಾಗ್ತದೆ. ಮತ್ತು ಈ ಪ್ರತಿಯೊಂದು ಜೀವಗಳು ಕೂಡ ಬರೀ ಸಾಕೇತ್ ರಾಜನ್ ಸಾಕೇತ್ ರಾಜನ್ ಇನ್ನೂ ಹಲವಾರು ರೀತಿ ಕೊಡುಗೆ ಕೊಡಬಲ್ಲದಂಥವ್ರು. ಅಲ್ಲಿ ಜೀವ ಬಿಟ್ಟ ಪ್ರತಿಯೊಬ್ಬರೂ ಕೂಡ ಈ ಸಮಾಜದಲ್ಲಿ ಅಪಾರವಾದಂಥ ಬದ್ಧತೆ ಮತ್ತು ಜನ ಬದಲಾವಣೆಗೆ ತಮ್ಮನ್ನು ತಾವು ಅರ್ಪಿಸ್ಕೊಂಡಂಥವ್ರು. ಅಂಥವರ ಜೀವ ಜೀವದಾನ ಬಲಿದಾನ ವ್ಯರ್ಥವಾಗುವಂಥ ಒಂದು ಸಂದರ್ಭ ಅದರ ರಾಜಕಾರಣದಿಂದಲೇ ಸೃಷ್ಟಿಯಾಗಿದೆ.
ಹಾಂ.
ಅದರರ್ಥ ಅವರೆಲ್ಲ ಚುನಾವಣೆಗೆ ಬರಬೇಕು ಅನ್ನೋದಲ್ಲ, ಹೋರಾಟ ಬಿಡಬೇಕು ಅನ್ನೋದಲ್ಲ ಪ್ರಶ್ನೆ.
ಹ್ಞೂ.
ಒಟ್ಟಾರೆ ಅವರ ರಾಜಕೀಯ ಮತ್ತು ಹೋರಾಟದ ಸ್ಟ್ರಾಟಜಿಗಳೇನಿದ್ದಾವೆ ಅದು ಬದಲಾವಣೆ ಆಗದೊರತು ಜನರಿಂದ ದೂರ ಉಳಿತಾರೆ, ಅದರಿಂದ ಹೆಚ್ಚು ಪ್ರಯೋಜನ ಆಗೋದಿಲ್ಲ ಅನ್ನೋದು ತುಂಬ ವ್ಯಥೆಯಿಂದ ಹೇಳಬೇಕಾಗಿರೋ ವಿಷಯ.
ಸರ್, ಈಗ ಮುಖ್ಯವಾಹಿನಿಗೆ ಬಂದಂಥ ನೂರು ಶ್ರೀಧರ್ ಆಗಲಿ, ಶ್ರೀಮನೆ ನಾಗರಾಜ್ ಆಗಲಿ, ಅವರು ನಿಮ್ಮ ವಿಮರ್ಶೆ ನಡುವೆಯೂ ಕೂಡ ಜನಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅದರ ಬಗ್ಗೆ ಅದೇ ರೀತಿಯಲ್ಲಿ ನಂದಕೊಪ್ಪ ಮತ್ತು ದೇವೇಂದ್ರಪ್ಪ ಇವರೆಲ್ಲ ಹಲವಾರು ವರ್ಷ ಜೈಲಲ್ಲಿದ್ದು ಅವರೀಗ ಮುಖ್ಯ ವಾಹಿನಿಯಲ್ಲಿ ಇದ್ದಾರೆ.
ಹೌದು ಹೌದು.
ಆದರೆ ಜೊತೆಗೆ ಕೆಲಸ ಮಾಡೋದ್ರ ಜೊತೆಗೆ ಅವರಿಗೆ ಭಿನ್ನಾಭಿಪ್ರಾಯ ಇದ್ದು ಬೇರೆ ಬೇರೆ ಆಗಿ ಅವರು ಇದ್ದಾರೆ, ಅವರು ಬರವಣಿಗೆ ಮಾಡ್ತಾರೆ.
ಹ್ಮ್
ಆದರೆ ಸಂಘಟನಾತ್ಮಕ ನೋಡಿದ್ರೆ ನೂರು ಶ್ರೀಧರ್ ಮತ್ತು ಅವರ ತಂಡ ಮಾಡ್ತಿರುವುದು ಇವತ್ತು ಕರ್ನಾಟಕದಲ್ಲಿ ಬಹಳ ಮುಂಚೂಣಿ ಥರ ಕಾಣ್ತಾ ಇದೆ.
ಹ್ಮ್
ಅವರೆಲ್ಲ ಯಾಕೆ ಈ ಥರ ಈ ಥರದ ಒಂದು ಇದರಲ್ಲಿ ಸೇರಬಾರ್ದು? ಯಾಕೆ ಈ ಥರ ಒಂದು ಒಂದು ಭಿನ್ನ ನಾವು ನಾವು ನಾವೇ ಎಲ್ಲವನ್ನೂ ಹೇಳ್ತಾ ಹೇಳ್ತಾ ನಾವೇ ಭಿನ್ನಾಭಿಪ್ರಾಯ ಇಟ್ಕೊಂಡು ಬೇ ಹೋದರೆ ಹೇಗೆ ಸಂಘಟನೆ ಸಂಘಟನಾತ್ಮಕವಾಗಿ ಹೇಗೆ ನಾವು ಜನರ ನಡುವೆ ಹೋಗಕ್ಕೆ ಸಾಧ್ಯ ಆಗುತ್ತೆ ಸರ್?
ಅಲ್ಲ, ಈ ಪ್ರಶ್ನೆ ನೀವು ಅವ್ರನ್ನೇ ಕೇಳಬೇಕು.
ಹಾಂ.
ಆದರೆ ನನಗನ್ನಿಸೋ ವಿಷಯ ಏನಪ್ಪ ಅಂದರೆ ಎಲ್ಲವೂ ಪ್ರಯೋಗಗಳೇ.
ಹ್ಞೂ
ಈಗ ಜನಶಕ್ತಿ ಇರ್ಬೋದು, ಎದ್ದೇಳು ಕರ್ನಾಟಕ, ಅದನ್ನು ಎರಡು ಥರನೂ ನೋಡ್ಬೋದು.
ಹ್ಞೂ
ಎದ್ದೇಳು ಕರ್ನಾಟಕ ಕಾಂಗ್ರೆಸ್ನ ಸೋಲುವುದಕ್ಕೆ ಪೂರಕವಾದಂತಹ ಕೆಲಸಗಳು ಅವ್ರ ನನ್ನ ಪ್ರಕಾರ ಅವ್ರು ಕ್ಲೈಮ್ ಜಾಸ್ತಿ ಮಾಡ್ತಾರೆ, ಏನು ಕಾಂಗ್ರೆಸ್ ಬಂದಿದ್ದಕ್ಕೆ ಪ್ರಧಾನವಾದ ಪಾತ್ರ ಅನ್ನೋ ಅರ್ಥದಲ್ಲಿ ಮಾತಾಡ್ತಾರೆ. ಅದೇನೇ ಇದ್ರು ಎದ್ದೇಳು ಕರ್ನಾಟಕ ಸಕಾರಾತ್ಮಕ ಪಾತ್ರವನ್ನಂತೂ ವಹಿಸಿದೆ. ಅದೇ ರೀತಿಯಲ್ಲಿ ಒಂದು ನಕಾರಾತ್ಮಕ ಪರಿಣಾಮಗಳು ಕೂಡ ಆಗ್ತಿವೆ ಅಂತ ನನಗನ್ಸುತ್ತೆ. ಯಾವ ನಕಾರಾತ್ಮಕ ಪರಿಣಾಮ? ಕಾಂಗ್ರೆಸ್ಸಿನ ಬಗ್ಗೆ ಒಂದು ಬಗೆ ಮತ್ತೊಂದು ಭ್ರಾಂತಿ ಮತ್ತು ಕಾಂಗ್ರೆಸ್ಸಿನ ತಪ್ಪುಗಳ ಬಗ್ಗೆ ಮೌನ ವಹಿಸುವುದರ ಮೂಲಕ ಬಿಜೆಪಿಗೆ ಇನ್ನೂ ಹೆಚ್ಚು ಪರೋಕ್ಷವಾಗಿ ಅವರನ್ನು ಮಾನ್ಯಗೊಳಿಸುವಂತಹ ಒಂದು ನಕಾರಾತ್ಮಕ ಪಾತ್ರವನ್ನು ವಹಿಸುವ ಕಡೆ ಅದು ಸಾಗ್ತಾ ಇದೆ ಅಂತ ನನಗನ್ಸುತ್ತೆ. ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಜನ ಚಳುವಳಿಗಳನ್ನು ಕಟ್ಟುವುದಕ್ಕೆ, ದುಡಿಯುವ ವರ್ಗದ ಚಳುವಳಿಗಳನ್ನು ಕಟ್ಟುವುದಕ್ಕೆ ಒತ್ತು ಕೊಡುವುದನ್ನು ಬಿಟ್ಟು ಈ ಒಂದು ಆಳುವ ವರ್ಗಗಳ ವೈರುಧ್ಯವನ್ನು ಬಳಸಿಕೊಂಡು ಜನ ಆಸಕ್ತಿಗಳನ್ನು ಮುಂದುವರಿಸುವಂಥ ಒಂದು ಪ್ರಯತ್ನವೇ ಹೆಚ್ಚು ಪ್ರಧಾನವಾಗಿರುವಂಗೆ ಕಾಣ್ತದೆ. ಅದು ತಪ್ಪಿರ್ಬೋದು, ನಾನು ಅವರ ಒಳಗೂ ಇಲ್ಲ, ಅವ್ರ ಜೊತೆಗೂ ಇಲ್ಲ. ಹೀಗಾಗಿ ನಾನು ಹೊರಗಡೆಯಿಂದ ನೋಡಿದಾಗ ನನಗೂ ಅನ್ಸುತ್ತೆ. ಸೊ ಹೀಗಾಗಿ ಈ ಕೊರತೆಗಳಿದ್ದಾವೆ. ಈಗ ಮಾವೋವಾದಿ ಸಿದ್ಧಾಂತವೇ ಸರಿ ಅಂತ ಹೊರಗಡೆ ಬಂದಿರುವಂಥ ಉಳಿದ ಸ್ನೇಹಿತರುಗಳು ಕೂಡ ಜನಸಂಘಟನೆ ಏನಾದರೂ ಮಾಡ್ತಾ ಇದ್ದಾರಾ ಅಥವಾ ಇಂಡಿವಿಜುವಲ್ ಆಗಿ ಉಳ್ಕೊಂಡಿದ್ದಾರಾ ಅನ್ನೋದ್ರ ಬಗ್ಗೆ ನನಗೆ ಮಾಹಿತಿ ಇಲ್ಲ. ವ್ಯಕ್ತಿಗಳು ಏನೂ ಮಾಡೋಕ್ಕಾಗಲ್ಲ. ನಾನು ಕೂಡ ಒಬ್ಬ ವ್ಯಕ್ತಿಯಾಗಿ ಬರೀ ಬರಹ ಭಾಷಣ ಮಾಡ್ಕೊಂಡು ಮಾಡ್ಕೊಂಡ್ರೆ ನಾನು ನನಗೆ ಮಾಡ್ಕೊಳ್ಳೋ ಆತ್ಮವಂಚನೆ. ಒಬ್ಬರು ಕೇವಲ ನಾವು ಏನು ಅನ್ಕೊಂಡಿದ್ದೀವಿ ಅದನ್ನ ಪ್ರಯೋಗ ಕೊಡಬೇಕು. ಅದು ತಪ್ಪಾ ಸರಿನಾ? ತಪ್ಪು ಸರಿ ಅಂತ ಗೊತ್ತಾಗೋದು ನಾವು ಪ್ರಯೋಗ ಕೊಟ್ಕೊಂಡ ಮೇಲೆ. ಅದು ತಪ್ಪಾಗಿದ್ದರೆ ನಮ್ಮ ಸಿದ್ಧಾಂತದಲ್ಲಿ ಅದ್ರ ತಪ್ಪಿದೆಯಾ ಅಂತ ತಿದ್ಕೋಬೇಕು, ಮತ್ತೆ ಪ್ರಯೋಗ ಕೊಟ್ಕೋಬೇಕು. So where do correct ideas come from ಅಂತ ಬರೋದ್ರಲ್ಲಿ ಮಾರ್ಕ್ಸ್ವಾದಿಗಳು ಹೇಳೋದದೇ, ನಮಗೊಂದು ತಿಳುವಳಿಕೆ ಇರುತ್ತೆ, ಪ್ರಯೋಗ ಕೊಡ್ತೀವಿ, ನಾವು ಅನ್ಕೊಂಡ ರೀತಿಯ ಪರಿಣಾಮವೇ ಬಂದರೆ ನಮ್ಮ ತಿಳುವಳಿಕೆ ಸರಿ ಅಂತ, ಅನ್ಕೊಂಡ ರೀತಿ ಪರಿಣಾಮ ಬಂದಿಲ್ಲ ಅಂದರೆ ನಮ್ಮ ತಿಳುವಳಿಕೆ ತಪ್ಪು ಅಂತ ತಿದ್ಕೋಬೇಕು, ಮತ್ತೆ ಪ್ರಯೋಗ ಕೊಡ್ಕೋಬೇಕು. Theory practice the correction theory practice, ಇದು ಮುಂದುವರಿಬೇಕು. ಸೊ ಹೀಗಾಗಿ ಅವ್ರೇನು ಅನ್ಕೊಂಡಿದ್ದಾರೆ ಅವ್ರು ಪ್ರಯೋಗ ಕೊಟ್ಕೋಬೇಕು, ಏನೋ ಒಂದು ಚಳವಳಿ ಕಟ್ಟಬೇಕು. ಕಟ್ತಿಲ್ಲ ಅಂತ ನನಗೆ ಗೊತ್ತಿಲ್ಲ, ಅವ್ರು ಒಂಟಿಯಾಗಿ ಉಳಿದಿದ್ದಾರೆ ಅಂದರೆ ಅದರಿಂದ ಹೆಚ್ಚು ಪ್ರಯೋಜನ ಆಗಲ್ಲ. ನಾನು ಕೂಡ ನಾನೇನು ಎದ್ದೇಳು ಕರ್ನಾಟಕವೋ ಜನಶಕ್ತಿಯೋ ಅಥವಾ ಈ ಹಳೆಯ ಮಾವೋವಾದಿ ಇದ್ರ ಬಗ್ಗೆ ಇದೆಯೋ ಅದನ್ನು ನಾನು ಪ್ರಯೋಗ ಕೊಟ್ಕೋಬೇಕು, ಚಳವಳಿ ಕಟ್ಟಬೇಕು. ನಾನು ಅಂದ್ಕೊಂಡದ್ದು ಇದೆಯಾ ಅಥವಾ ನಾನು ಮಾತ್ರ ಯಾವುದೋ ಒಂದು ಕನಸಿನ ಲೋಕದಲ್ಲಿ ಇದೀನ ಪರಿಶೀಲನೆ ಮಾಡ್ಕೋಬೇಕು. ಪ್ರಾಕ್ಟೀಸ್ ಅದೊಂದೇ ದೊಡ್ಡ ಲಿಟ್ಮಸ್ ಟೆಸ್ಟ್. ಆ ರೀತಿ ಎಲ್ಲವೂ ಪ್ರಯೋಗಗಳು, ಯಾರ ಹತ್ರನೂ ಅಂತಿಮ ಸತ್ಯ ಇಲ್ಲ. ನಾನು ಹೇಳ್ತಿರೋದು ಅಂತಿಮ ಸತ್ಯ ಅಲ್ಲ, ಎದ್ದೇಳು ಕರ್ನಾಟಕನೂ ಅಂತಿಮ ಸತ್ಯ ಅಲ್ಲ, ನೀವು ಹೇಳ್ತಿರುವಂಥ ಸ್ನೇಹಿತರು ಹೇಳ್ತಿರೋದು ಅಂತಿಮ ಸತ್ಯ ಅಲ್ಲ. ಫಸ್ಟ್ ಆಫ್ ಆಲ್ ಪ್ರಾಕ್ಟೀಸ್ನಲ್ಲಿ ಉಳ್ಕೊಳ್ಬೇಕು. ನೀವು ಹೇಳೋ ಅಂತೆ ಸಸ್ನೇಹವಾದಂಥ ಭ್ರಾತೃತ್ವದ ಸಂಬಂಧಗಳಿರಬೇಕು. ಶತ್ರುಗಳ ಥರ ನಾವು ಒಬ್ಬರನ್ನೊಬ್ಬರು ಖಂಡಿತ ನೋಡಬಾರ್ದು. ಅದರಲ್ಲಿ ನೀವು ಹೇಳೋದನ್ನು ಅಕ್ಷರಶಃ ಒಪ್ಕೋತೀನಿ. ನಮಗೆ ಸೈದ್ಧಾಂತಿಕವಾದಂಥ ಭೇದಗಳಿರ್ಬೇಕೇ ಹೊರತು ವೈಯಕ್ತಿಕವಾದಂಥ ದ್ವೇಷಗಳಿರಬಾರ್ದು. ಅದು ಇದೆಯಾ ನನಗೆ ಗೊತ್ತಿಲ್ಲ, ಅದು ದ್ವೇಷನೂ ತುಂಬ ದೊಡ್ಡ ಮಾತಾಗುತ್ತೆ. ಬಟ್ ಮಾತಾಡೋಕ್ಕೂ ಆಗದಿರುವಂಥ ಪರಸ್ಪರ ನಾನು ಹೇಳ್ತೀನಿ, ಬರೀ ಇವರು ಅವರು ಅನ್ನೋದಲ್ಲ. ನಾವು ಒಟ್ಟಿಗೆ ಇದ್ವಿ, ಭಿನ್ನ ದಾರಿಗಳಿದ್ದೀವಿ, ಪ್ರಯೋಗ ಮಾಡ್ತೀವಿ. ಯಾಕಂತಂದರೆ ಸರಿ ದಾರಿ ಅಂತ ಗೊತ್ತಾದ್ಮೇಲೆ ಎಲ್ಲರೂ ಒಂದಾಗಬೇಕಲ್ಲ ಇವತ್ತೆಲ್ಲ ನಾಳೆ. ಸೊ ಆ ಸಸ್ನೇಹವಾದಂಥ ಸಂಬಂಧಗಳು ಖಂಡಿತವಾಗಿ ನಾವು ಶತ್ರು ಅಂತ ಗುರುತಿಸದ ಎಲ್ಲರ ಜೊತೆ ಇರಬೇಕು ನನ್ನ ನನ್ನ ಪ್ರಕಾರ. ಬರೀ ಇವರಿಬ್ಬರಲ್ಲ, ಇವರೆಲ್ಲ ನಮ್ಮ ಜನಪರ ಸಂಘಟನೆಗಳ ಭಾಗ ಅಂತ ಯಾರ ಜೊತೆ ಸ್ನೇಹ ಸಂಬಂಧ ಇರಬೇಕು. ಆ ಸ್ನೇಹ ಅಂತಂದರೆ ಸಂಪೂರ್ಣ ಸಾಮರಸ್ಯ ಅಂತೇನು ಅರ್ಥ ಮಾಡ್ಕೋಬೇಕಾಗಿಲ್ಲ.
ಹ್ಮ್ ಹ್ಮ್
ಸಂಘರ್ಷ ಇಟ್ಕೊಂಡೆ ಸ್ನೇಹವನ್ನು ಕೂಡ ಇಟ್ಕೊಳ್ಬೇಕು ಅಂತ ಅಷ್ಟರ ಮಟ್ಟಿಗೆ ನನಗೆ ಸರಿ ಅನಿಸುತ್ತೆ. ನಾನು ಆ ಪ್ರಯತ್ನ ಮಾಡ್ತಿದ್ದೀನಿ ನಾನು ವೈಯಕ್ತಿಕ ಮಟ್ಟದಲ್ಲಿ ಎಲ್ಲರ ಜೊತೆ.
ಧನ್ಯವಾದಗಳು ಸರ್. ವೀಕ್ಷಕರೇ, ಸುಮಾರು ಏಳು ಕಂತುಗಳಲ್ಲಿ ಶಿವಸುಂದರ್ ಅವರ ಸಂದರ್ಶನವನ್ನು ಚಾರ್ವಾಕ ಸುದ್ದಿವಾಹಿನಿ ಮಾಡಿದೆ. ನಾನು ಚಾರ್ವಾಕ ರಾಘವೇಂದ್ರ, ಪ್ರಧಾನ ಸಂಪಾದಕ, ಚಾರ್ವಾಕ ಸುದ್ದಿವಾಹಿನಿ. ನಮಸ್ತೆ, ಧನ್ಯವಾದಗಳು.
ನಮಸ್ಕಾರ ಸರ್.